ಇಂಚರವೇ ಇಂಚರವೇ ಚೆಲ್ಲಿದೆ ಚೆಲುವಲ್ಲಿ, ಚಂದನ ಎದೆಯಲಿ ಕಚಗುಳಿ ಇಡುವೆನ. ಭೂಮಿ ನನ್ನದು, ಗಗನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು.
ನಮ್ದೊಂದ್ ನಮಗ್ ಹತ್ತಿದ್ರಿಕಿ ಹಾಡ ಹಾಡ್ಕೋತ ಕೂತ ಹಾಡ ಹಾಡ್ಕೋತ.
ಹಂಗ್ಯಾಕಂತೀಯ ಸ್ನೇಹ, ಎಷ್ಟ್ ಚಂದ ಹಾಡ ಹಾಡ್ಕೋತ ಕೂತೈತ ಹುಡುಗಿ. ಯಾರ್ದಾರ ಸಿಟ್ಟು ತಗೊಂಡ್ ಯಾರ ಮೇಲಾರ ಹಾಕ್ತೇವ, ಅದೇನ್ ಮಾಡೈತಿ? ಹಾ ನೀನ
ಅಯ್ಯ ಅಕ್ಕ ಬಂದ್ರೇನ? ಎಷ್ಟೊತ್ತಾಯ್ತು ಬಂದ್ ನೀವು?
ನೀ ಹಾಡ ಹಾಡತ್ತಿದ್ದಲ್ವ, ಇಂಚರವೇ ಇಂಚರವೇ ಅಂತ, ಆವಾಗ ಬಂದೆವು. ಏನ್ ಹಾಡ್ತಿ ಹಂಗ ಹಾಡ್ತಿ ಅಂತ ಕೇಳ್ಕೋತ ಕೂತ್ ನಿಂತಿದ್ದೇವ್ ನೋಡಿ ಇಲ್ಲಿ. ಎಲ್ಲದ ನಾವ ಎಲ್ಲದ ಚೋಟಿನ
ಅವನ ಹೊರಗ ಅಂಗಳದಾಗ ಆಡಕತ್ತಿದ್ನಲ್ಲ, ಅಲ್ಲೇ ಇದ್ನಲ್ಲ. ಅಲ್ಲಿ ಹುಡುಗರು ಬಾಜು ಅದು ಹುಡುಗಿ ಹುಡುಗ ಐತಲ್ಲ, ಇನ್ನೊಂದ್ ಅದರ ವಾರಿಗಿದ ಹ್ಮ್ ಅವ್ರ ಮನಿಗೆ ಹೊಕ್ಕಿನ ತಂದು ಹೋಗ್ಯಾನ. ಇಲ್ಲಪ್ಪ ಮನ್ಯಾಗ ನಾ ಅಂದೆ, ನೀ ಆಟ ಆಡೋದಿಲ್ಲ ಬಿಡುದಿಲ್ಲ ಅಂತಿ, ನಾವ್ ಅಲ್ಲೇ ನಾ ಅವನ್ ಜೊತೆ ಹೊಕ್ಕಿನತ್ ಹೋಗ್ಯಾನ. ಹ್ಮ್ ನಿನ್ಗೇನ ಚಿಂತೆ ಐತ್ ಬಿಡು, ಆರಾಮ್ ಹಾಡ್ಕೋತ ಆರಾಮ್ ಅಪ್ಪ ಅವನ್ ಜೊತೆ ಅದಿ. ನಮ್ದು ನೋಡಿ ಗೋಳ.
ಅಲ್ಲ ಸ್ನೇಹ, ಯಾರ್ದಾರ ಸಿಟ್ಟು ತಗೊಂಡ್ ಯಾರ ಮೇಲಾರ ಹಾಕಿದ್ರಿ ಏನು? ಹಾ ಈಗ ನಿನ್ ಸಿಟ್ಟು ತಗೊಂಡು ನಿಂದೆಲ್ಲಾ ಆ ಗಂಡನ ಮನೆಗಿನ ಸಿಟ್ಟು ತಗೊಂಡು ಅಕ್ಕಿನ ಮೇಲೆ ಹಾಕಿದ್ರೆ ಆಕಿ ಏನ್ ಮಾಡ್ಬೇಕು? ಹಾ ಈಗ ನನಗೂ ರಗಡ್ ಸಿಟ್ಟೈತಿ, ನಾನು ಸುಮ್ ಕೂತಿಲ್ಲನ? ಹಾ ಈಗ ನಮ್ ಮನೆ ಬರ್ದಾಗ ಹಿಂಗಾಗೈತಿ, ಆ ಪಾಪ ಹುಡ್ಗಿ ಮೇಲೆ ಹಾಕಿದ್ರೆ ಏನ್ ಮಾಡ್ಬೇಕು ಹೇಳ?
ಅವ್ವ ಅವ್ವ ಎಲ್ಲದಿ ಬಾ ಇಲ್ಲಿ. ಹೌದಕ್ಕ, ನಾ ಏನ್ ಮಾಡೀನಿ? ನನ್ ಮೇಲೆ ಸಿಡಿ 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 ಮಿಡಿ ಮಾಡಾಕತ್ತಿ, ನಾ ಏನ್ ಅಂತದ್ ಮಾಡೀನಿ? ಹ್ಮ್ ಏನವ ಮತ್ ನಿಮ್ದೇನು ಮತ್ತೇನ್ ಜಗಳ ಶುರು ಆಯ್ತು ನಿಮ್ದು? ಮದಿಕಿನ ಜಗಳ ಮಾಡ್ತೀರಿ, ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂದ್ರ ಹ್ಞೂ ಅಂತಿದ್ಯಾ. ಈಗ ಮದ್ವೆ ಆದ್ಮೇಲೆ ಸಣ್ಣ ಹುಡುಗರ ಜಗಳ ತೆಗಿಯತ್ತಿರಲ್ಲ, ಏನಾಯ್ತು ನಿಮಗ? ಶಿಲ್ಪ ದೊಡ್ಡಕ್ಕೆ ನೀರ್ ಹೇಳಕ್ ಬರುದಿಲ್ಲ ನಿನಗೆ? ನಾ ಹೇಳ್ತೀನಿ, ನೀನು ನೀರ್ ತರ ಕಳ್ಸ್ಬೇಡ ಅವ ನಮ್ ಇನ್ನೂ ಇನ್ನೊಂದ್ಸರಿ ಇನ್ನೊಂದ್ಸರಿ ನೀರ್ ತರ ಕಳ್ಸಕ ಹೋಗ್ಬೇಡ. ಈಕಿ ಪ್ರತೀಕ್ಷಾದಾಳ, ಈಕಿನ ಗೆಳತಿ ಪ್ರಣತಿ ಏನ್ ಪ್ರಣೀತಾ ಏನ್ ಐತ್ ನೋಡ್ ಈಕಿನ ಹೆಸರು ಅವ್ರವ್ವ. ಏನ್ ಒಂದ್ ಕೊಡ ನೀರ್ ಕೊಡಾಕ ಊರ್ ಉದ್ದಾಗ್ಲೆ ಎಲ್ಲಾ ಮಾತಾಡಿ ಮತ್ತ ಅಯ್ಯ ಹಿಂಗಾಗೈತಲ್ಲ ಗಂಡ್ರ ಮನ್ಯಾಗ ಹಂಗಾಗೈತಲ್ಲ ಅದಕ್ಕ ಬಂದಿರನ ಹಾ ಹಿಂಗ ತಂದು ಚುಚ್ಚಿ ಮಾತಾಡಿ ಕಳ್ಸಿಲ್ಲ ನಮ್ನ. ಎಷ್ಟ್ ಬೇಜಾರಾಯ್ತು ಗೊತ್ತನ? ನಾವ್ ಇನ್ನೊಂದ್ಸತಿ ನೀರ್ ತರಕ್ ಹೋಗುದಿಲ್ಲ, ಹೋಗಿದ್ರ ನೀನ ಹೋಗು, ಇಲ್ಲ ಅವ್ರ ಮನಿ ಕಡೆ ಆ ಕಡೆ ಒಟ್ಟ ಕಾಲ ಇಡಕ್ ಹೋಗ್ಬೇಡ. ಅದೇನ ಹೆಂಗ್ ಸಹಿತ ಮತ್ತೇನಾರ ಐತಿ ಯಾರಿಗ್ ಗೊತ್ತ. ತನಗೋಗ್ಬೇಕ್ ಮಗಳದಾಳ, ಹಿಂದೆಲ್ಲ ನಾಳೆ ಏನಾಗಿತ್ತು ಏನ್ ಬಿಟ್ಟಿತ್ತು ಅನ್ನೋದು ಒಂದ್ ಈಟ್ ತಲೆಯಾಗಿಲ್ಲ. ನಾಳೆ ಆಕಿನ ಮದ್ವಿ ಮಾಡಿ ಕಳಿಸ್ತಾಳಲ್ಲ, ಅವಾಗ ಗೊತ್ತಾಕೇತಿ. ಅಲ್ಲಿ ತನಕ ಗೊತ್ತಾಗುದಿಲ್ಲ, ಅನುಭವ ಆಗುತ್ತನ. ಹೆಂಗ್ ಮಾತಾಡ್ತಾ ಏನ್ ಸುದ್ದಿ? ನನಗ ಇಟ್ಟು ಸಿಟ್ಟು ಬಂದಿತ್ತು, ಈಕಿ ಯಾಕನೆ ಮತ್ತೆ ಉತ್ತರ ಕೊಟ್ಟ ಆಕಿ.
ನಾನು ಬರಬ್ಬರಿ ಏನ್ ಉತ್ತರ ಕೊಡ್ಬೇಕು ಅದನ್ನ ಕೊಟ್ಟು ಬಂದಿನವ. ಸುಮ್ಮನೆ ಈಕಿ ಇಲ್ಲ ಬಾರ್ದು ಸುಮ್ಮನೆ ತಲೆ ಹಾಕೊಂಬಂದ. ಅವ್ರು ಮಾತಾಡೋರ್ ಮಾತಾಡ್ತಾರ, ನಮ್ದು ಏನ್ ಸಿಚುವೇಶನ್ ಇರ್ತೈತೆ ಅನ್ನೋದು ಯಾರಿಗ್ ಗೊತ್ತಿರ್ತೈತನ? ಏನು ಗೊತ್ತಿರೋದಿಲ್ಲ.
ಅಲ್ಲ ನಿಮ್ಮ ಅಕ್ಕ ಹೇಳ ಅಂತ ಹೇಳ್ತಾ, ಹಾ ಆ ಕಕ್ಕುರ್ದೆಲ್ಲ ಎದಕ್ ತಲೆ ಹಾಕೋತಿ? ಹಾ ನಮ್ಮ ಮನ್ಯಾಗಿಂದು ಏನೈತಿ ಎತ್ತೈತಿ ಕಣ್ಣಾರ್ ನೋಡ್ದವ್ರ ನಾವು ಮಾಡ್ದವ್ರ ನಾವು ಏನ ಆ ಊರ್ದೆಲ್ಲ ಮಂದಿದೆಲ್ಲ ತಲೆ ಹಾಕೊಂಡ್ ಕುಂದ್ರಕ್ ಹೋಗ್ಬೇಡ ನೀನು. ನೀ ಹಿಂಗಿರೋದಕ್ಕ ಮತ್ತೆ ಅವರು ನಿನ್ನ ಆಟ ಆಡ್ಸಕತ್ತಾರ ನಿನ್ ಗಂಡನ ಮನ್ಯಾಗಿನವ್ರು. ಒಂದಿಟ್ಟು ಮಾತಾಡೋದ್ ಕಲಿ, ಬಾಯ್ ಬಿಟ್ಟು ಬರೀ ಹಿಂಗ್ ಕೂತ್ರಲ್ಲ ಅದು.
ಹ್ಮ್ ಕರೆಕ್ಟ್ ಟೈಮಿಗೆ ಬಂದ್ರು ನೋಡ್ರಿ. ಹೇಳ್ರಿ ಏನ್ ಹೇಳ್ತೀರಿ? ಕೇಳಿಸ್ಕೊಂಡಿರಲ್ಲ ನೀ ತಿಪ್ಪತನ.
ಯಾವಾಗ ಬಂದಪ್ಪ?
ಈಗ ಬಂದಿದ್ ನೋಡುವ, ನಾನು ನೀವು ಮಾತಾಡತ್ತಿದ್ರಲ್ಲ ಎಲ್ಲ ನಿಂತು ಕೇಳಿಸ್ಕೊಳತ್ತಿದ್ದೆ, ಈಗ ಅದೇ ಒಳಗ್ ಬಂದೆ.
ಹ್ಮ್ ಇದಕ್ಕೊಂದ್ ಏನಾರ ಬಗೆಹರಿಸ್ರಿ. ಇದು ಸುಮ್ಮ ಅವರು ಸುಮ್ ಕುಂದ್ರು ನಾವು ಸುಮ್ ಕುಂದ್ರದು ಎಲ್ಲಿಗೆ ಹೋಗಿ ಮುಟ್ತೈತೆ ಅನ್ಸುತ್ತೆ ಗೊತ್ತಾಗೋದಿಲ್ಲ. ಇದಕ್ಕೇನ್ ಮಾಡೋಣ ಈಗ?
ನಾನು ಏನ ತಲೆ ಕೆಡ್ಸೊಂದಿಲ್ಲ ತಿಲ್ಲ, ಮೊದಲೇ ಇದೆಲ್ಲ ಹಬ್ಬ ಗಿಬ್ಬ ಮುಗಿಲಿ, ಮುಗ್ದಿಂದ ನೋಡುನು. ಯಾಕಂದ್ರ ಈಗ ಸ್ನೇಹಾನ್ ಗಂಡಂತೂ ಬಂದಿದ್ದ, ಅವ್ರ ಮೇಲಂತೂ ವಿಶ್ವಾಸ ಇಲ್ಲ. ನೋಡುನು ಒಂದ್ಸರ್ತಿ, ಇನ್ನೊಂದ್ಸರಿ ಏನ್ರ ಇದು ಮಾಡಿದ್ರ ಒಂದ್ಸರ್ತಿ ಕಳಿಸಿ ನೋಡುನು. ಮತ್ತು ಅದೇ ರೀತಿ ಆಯ್ತು ಮಾಡ್ತು ಅಂದ್ರ ಮುಂದಿಂದ ಏನ್ ನಿರ್ಧಾರ ಅನ್ನೋದು ನಾ ವಿಚಾರ ಮಾಡ್ತೀನಿ. ಈಗ ಹಬ್ಬ ಗಿಬ್ಬ ಎಲ್ಲ ಮುಗಿಲಿ, ಅಲ್ಲಿ ತನ ಈ ಶಿಲ್ಪಾರ್ ಮನಿಗ್ ಒಂದ್ಸತಿ ಹೋಗ್ ಬರ್ಬೇಕಾಗಿತ್ತ. ಹೋಗ್ ಬರೋಣ ಇಬ್ರು ಕೂಡ. ಅವು ಇವ್ರತ್ತಿ ಏನೇನ್ ಹಾಡ್ತಾವ ನೋಡುನ್. ಯಾಕಂದ್ರ ಈ ಸ್ನೇಹ ಇರ್ಲಿ ಅನ್ಕತನ. ಈ ಯಾಕಂದ್ರ ಈಕಿನ್ ಶಿಲ್ಪಂದು ಬಾಳ ಸರ್ತಿ ಆಯ್ತಾವ ಮದುವೆ ಆದಾಗಿಂದ ಬರೀ ಇದೆ ಹಣೆ ಬರಾಗಿತ್ತಕಿಂದ. ಒಂದ್ಸರ್ತಿ ಹೋಗ್ ಬರೋಣ. ಏನಾಗ್ತೆಲ್ಲ ಕರ್ಕೊಂಡ್ ಹೋಗಿದ್ದಕ್ಕೂ ಏನ್ ಅವ್ರ ಸಣ್ಣ ಆಗ್ಯಾಳ ಏನಾಗ್ಯಾಳ ತನ್ ತಪ್ಪಿದ್ಕೊಂಡ್ ಹೊಕ್ಕಳ ಏನ್ ಮಾಡ್ತಾ ಅನ್ನೋದು ಗೊತ್ತಾಗ್ಬೇಕಲ್ಲ. ಮತ್ತೆ ಇಲ್ಲೇ ಇಲ್ಲ ನಂದನ ಮಾಡ್ತೀನಿ ಅಂದ್ರ ಮತ್ತೆ ನಾನು ಕಳ್ಸಕ್ ಹೋಗುದಿಲ್ಲ ಇನ್ನ.
ಅಪ್ಪ ನೀ ಯಾರಿಗಾರೇ ಹೇಳ್ಬೋದು, ನಮ್ಮ ಅತ್ತಿಗೆ ಹೇಳಕ್ ಮೇಳಿಲ್ಲ. ಏನ್ ಮಾಡಿದ್ರು ಬದ್ಲಾಗೋದಿಲ್ಲ ನಮ್ಮ ಅತ್ತಿ. ಯಾಕಂದ್ರ ನನಗ ಮನದಟ್ಟಾಗಿತ್ತದ, ನಾ ಅಲ್ಲಿ ಇದ್ದಕ್ಕಿ ನಡ್ದಕ್ಕಿ ನಾ ಅದೀನಿ, ಅವ್ರ ಹೆಂಗ ಅದಾರ ಅನ್ನೋದು ನನಗ್ ಗೊತ್ತೈತಿ. ಯಾರ್ ಏನ್ ಮಾಡಿದ್ರು ದೇವ್ರು ಬಂದ್ ಹೇಳಿದ್ರು ಆಕಿ ಕೇಳಕ್ಕೆಲ್ಲ.
ಎರಡ್ ದಿನ ಎರಡ್ ದಿನ ಮಾಡ್ತಾರ? ಹಾ ಈಗ ಹರೆ ಐತಿ, ನಾ ವಯಸ್ಸೈತಿ, ಅದಕ್ಕೆ ಕಟ್ ಮಾಡ್ತಾರ.
ನೀ ಹೇಳೋದು ಬರಬ್ಬರಿ ಬಿಡವ. ಈಗ ನಾವು ಈಗ ನಾವು ಸಣ್ಣವ್ರದೇವ್, ನಾ ನಮಗೂ ವಯಸ್ಸಾಗುದೇ, ನಾವು ಒಬ್ರ ಕೈಯಾಗಿರಬೇಕು. ಹಾ ಆದ್ರೆ ಆಕಿ ನಮ್ಮ ಮತ್ತೆ ಹಂಗಿಲ್ಲ ಅನಸ್ತೈತೆ. ಯಾಕಂದ್ರ ನಾನ್ ನೋಡ್ಕೊತ ಬಂದಿನಲ್ಲ ಮದ್ವೆ ಆದಾಗಿನಿಂದ ಒಂದು, ಆಕೇನ್ ಬದ್ಲಾಗೋ ಮನುಷ್ಯ ಅಲ್ಲ ಆಕಿ.
ನೋಡುನಲ್ಲ, ಈಗ ನಾವೇ ನಿಮ್ಮಪ್ಪ ಹೋಗಿ ಒಂದ್ ಈಟ್ ಹಿಂಗ ಹಿಂಗ ಅಂತ ಹೇಳಿದ್ರು ಬದ್ಲಾಗ್ಯಾರೋ ಇಲ್ಲೋ ಅನ್ನೋದು ಗೊತ್ತಾಗಬೇಕಲ್ಲ.
ಬದಲ ನಾನಾಗೆ ನನ್ ಗಂಡಗ್ ಫೋನ್ ಹಚ್ಚಿದ್ರೆ ಚಂದಿಗೆ ಮಾತಾಡಿಲ್ಲ. ಅವನು ನನ್ ಮೇಲೆ ಸಿಟಿಕ್ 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 ಮಾಡ್ದ. ಯಾರ್ ತಪ್ಪೈತಿ ಯಾರ್ದು ಇದು ಇಲ್ಲ, ಅವ್ರು ನೋಡ್ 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 ಸಾಕಾಗಿ ಕರ್ಕೊಂಡ್ ಬಂದಿರ್ಬೇಕಲ್ಲ ಅನ್ನೋದಿಲ್ಲ ತಲ್ಯಾಗ. ಅದ್ ಒಂದೇ ಐತಿ. ನಿಮ್ಮಪ್ಪ ಕರ್ಕೊಂಡ್ ಬಂದಲ್ಲ ಮಾಡಿದ್ರಲ್ಲ, ಏನ ಆಗಿದ್ದಾಗಿತ್ತು, ಮನ್ಯಾಗ ಮಾತಾಡಿ ಬಗೆಹರಿಸ್ಬೋದಾಗಿತ್ತು, ಹಾ ಹಿಂಗತ್ತಂದು ಅದು ಇಲ್ಲ ಅವ್ರ ತಲ್ಯಾಗ. ನನಗೇನ್ರ ಹೆಚ್ಚ ಕಮ್ಮಿ ಅಕಸ್ಮಾತ್ ಏನ ಆಗಿಲ್ಲ, ದೇವ್ರ ಪುಣ್ಯ ಚಲೋ ಆಯ್ತು. ಅಕಸ್ಮಾತ್ ಏನ್ರ ಹೆಚ್ಚ ಕಮ್ಮಿ ಆಗಿತ್ತು ಅವ್ರ ತಂದೆ ತಾಯಿ ಹೆಂಗ್ ಹೊಟ್ಟಿರ್ತೈತಿ, ಅದು ಅವ್ರಿಗೆ ಅನುಭವಕ್ಕೂ ಬರುದಿಲ್ಲ, ಅದು ಅನುಭವ ಆಗುದು ಇಲ್ಲ ಹೇಳ್ಬೇಕಂದ್ರ. ಈಗ ಅವರು ನನ್ ಜೊತೆ ಬಿಡು ಅಂತಂದಿ ನಾನು, ಬಿಡು ಮಾತಾಡ್ಲಿಕ್ಕಂದ್ರ ಬಿಡೋ ಲೆಕ್ಕ. ಹಾ ಎಷ್ಟ್ ಸತಿ ಇದು ಮಾಡ್ಬೇಕು? ಹಾ ನನ್ ಗಂಡ ನಮ್ಮ ಅತ್ತಿ ಹೆಂಗ್ ಬೇಕಾದ್ ಮಾಡಿದ್ರು ನನ್ ಗಂಡ ಒಬ್ಬ ಚಲೋ ಅದಾನ್ ಬಿಡು, ಅರ್ಥ ಮಾಡ್ಕೊತಾನಂತ ನಾನು ಹೋಗಿದ್ದೆ. ಎಷ್ಟು ದಿನ ಅಷ್ಟು ಇದು ಆದ್ರೂನು ಒಂದೊಂದ್ಸತಿ ಏನು ಹೇಳತ್ತಿದ್ದಿದ್ದಿಲ್ಲ. ಮತ್ತ ಅಷ್ಟ್ ಇರ್ಲಕ್ಕಾಗೆ ಮತ್ತ ತಿಳ್ಕೊಂಡೇ ಇಲ್ಲ. ಇನ್ ಅಕ್ಕಿ ನಮ್ಮ ಅತ್ತಿ ಏನ್ ತಿಳ್ಕೊತಾಳ, ನೀವ್ ಹೋಗಿ ಹೇಳ್ತೀರಿ.
ನೋಡು ಒಂದ್ಸರ್ತಿ ಹೋಗಿ ಕೇಳೋದೈತಿ, ಮಾತಾಡೋದೈತಿ, ಮಾತಾಡ್ತೀವಿ. ಅವಾಗ ನೀ ಹೇಳ್ದಂಗೆ ಆಯ್ತಂದ್ರ ಮುಂದಿನ ನಿರ್ಧಾರ ತಗೊಳಕ್ ಬರ್ತೈತಲ್ಲ. ಈಗ ಯಾಕೆ ಹಂಗ ಹಂಗ ಹಿಂಗ ಮಾಡೋದು, ಹೌದಿಲ್ಲ?
ಹ್ಮ್ ಆಯ್ತಾ, ಹೋಗ್ ಬರ್ರಿ ಹಂಗಾದ್ರ. ಯಾವಾಗ ಹೋಕ್ಕಿರಿ? ಹಬ್ಬ ಇದೊಂದು ಶುಕ್ರವಾರ, ನಾಳೆ ಶುಕ್ರವಾರ ಐತಿ.
ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಶನಿವಾರವೇ ರವಿವಾರ ಹೋಗಿ ಬರಕತ್ರ. ಅಪ್ಪನ್ ಸೂಟಿ ಇರ್ತೈತಿ, ರವಿವಾರ ಹೋಗಿ ಬರಕತ್ರ, ಹೌದಿಲ್ಲ?
ಹ್ಮ್ ಹ್ಮ್ ಹೋಗ್ ಬರ್ತೀವಿ. ಆ ತೊಂಬ ಇಲ್ಲಿ ನೀರ. ಆ ಬ್ಯಾಳಿಗೆ ಇಡ್ತೀನಿ ಒಂದಿವ್ಸ, ಅನ್ನಕ್ಕೆ ಸಾಕವು ಬ್ಯಾಳಿಗೆ ಸಾಕವು ನಡಿತೈತಿ. ಆ ಕಡೆ ಹೋಗಾಕ್ ಹೋಗ್ಬೇಡ್ರಿನ, ಇಲ್ಲೇ ಎಲ್ಲರ ನೀರ್ ತರಕ್ ಬರ್ತೈತಿ. ಬಾರೋ ಸ್ವಲ್ಪ ಒಂದಿಟ್ಟು ಒಳಗ್ ಬಾ ನೀನು.
ಸ್ನೇಹ ನೋಡುವ, ನೀನು ಏನು ಚಿಂತೆ ಮಾಡಕ್ ಹೋಗ್ಬೇಡ. ನೀ ಇಟ್ಟು ಎಲ್ಲ ಚಿಂತೆ ಮಾಡ್ಕೋತ ಕೂತು ಇಷ್ಟೆಲ್ಲ ವೀಕ್ ಆದೆ ಅಂದ್ರ ನೀನ್ ತೀರಾ ವೀಕ್ ಮಾಡ್ತಾರ ಅವ್ರು. ಏನ್ ಸ್ಟ್ರಾಂಗ್ ಆಗಿರ್ಬೇಕು. ನೀ ಎಷ್ಟು ಎಜುಕೇಟೆಡ್ ಆಗಿ ಇಷ್ಟು ವೀಕ್ ಆದಿ ಅಂದ್ರೆ ಅವ್ರು ನಿನ್ ತೀರಾ ನಿನ್ ಮ್ಯಾಲ ಸವಾರಿ ಮಾಡ್ತಾರ. ಎದುರಿಸ್ ನಿಂದಿರ್ಬೇಕು, ಎಲ್ಲಿ ಬಗ್ಬೇಕು ಅಲ್ಲಿ ಬಗ್ಬೇಕು, ಎಲ್ಲಿ ಎದುರಿಸ್ ನಿಂದಿರ್ಬೇಕು ಅಲ್ಲಿ ನಿಂದಿರ್ಬೇಕು. ಅಂದ್ರನ ಈ ಭೂಮಿ ಮೇಲೆ ಬಾಳಕ್ ಆಗುದು. ನೀ ಹಂಗ ಎಲ್ಲದಕ್ಕೂ ಹಿಂಗ್ ಮಬ್ಬು ಕುರಿಗತಿ ಹಿಂಗ್ ಮಾಡ್ಕೋತ ಹೋದೆ ಅಂದ್ರ ಜಗತ್ನಾಗ ಎಲ್ಲಿ ಬಾಳಕ್ ಆಗುದಿಲ್ಲ, ನೀ ಎಲ್ಲಿ ಸರ್ವೈವ್ ಆಗಕ್ಕೂ ಆಗುದಿಲ್ಲ. ಅದನ್ನ ಬರ್ದಿಟ್ಕೋ. ಏನ
ಹ್ಞೂ ಅಪ್ಪ, ನಾನು ಹಂಗ ಇರಕ್ ಟ್ರೈ ಮಾಡಾಕತ್ತೀನಿ. ಈಗ ಶಿಲ್ಪಕ್ಕ ನಾತಿ ಹಂಗದಾಳಲ್ಲ, ನಮ್ಮ ಅತ್ತಿನೂ ಹಂಗದ. ಆಕಿನ ಗಂಡರ ಒಂದ್ ಈಟ್ ಆಕಿನ ಪರವಾಗಿದ್ದ, ಈಗೇನೋ ಒಂದ್ ಈಟ್ ಸಿಟ್ಟು ಬಂದೈತಿ ಮಾತಾಡೋರ್ ಬಿಡು. ನನ್ ಗಂಡಪ್ಪ ಎಜುಕೇಟ್ ಮಾಮಾರಟ್ಟು ಸಾಲಿ ಆಗಿಲ್ಲ, ಮಾಮಾರ್ ದಿನ ಅಷ್ಟು ಎಜುಕೇಟೆಡ್ ಅಲ್ಲ ಅವರು. ಶಿಲ್ಪಕ್ಕನ ಗಂಡ ಅಷ್ಟು ಎಜುಕೇಟೆಡ್ ಅಲ್ಲ, ಅಷ್ಟೇ ಟೆಂತ್ ಆಗೈತಿ, ಸೆಕೆಂಡ್ ಇಯರ್ ಕಟ್ಟಿ ಏನ ಎಕ್ಸಾಮ್ ಪಾಸ್ ಮಾಡ್ಕೊತ ನಾನು ಬಿಡು. ಆದ್ರ ಇವರು ಗ್ರಾಜುಯೇಟ್ ಅದಾರಪ್ಪ, ಆದ್ರೂ ಏನು ತಿಳ್ಕೊಂಡಿಲ್ಲ, ಎಲ್ಲಾನು ಅವ್ರು ಅವ್ರು ಹೇಳಿದ ಮಾತು ಕೇಳೋದು, ಅದು ಯಾವ ಸರಿ ಯಾವ ತಪ್ಪು ಕೇಳಿ ಬ್ಯಾಡ ಅಂದಿಲ್ಲ, ಅದು ಸರಿಯೋ ತಪ್ಪ ಅಂದ್ಮ್ಯಾಲ ವಿಚಾರ ಮಾಡ್ಬೇಕಲ್ಲ. ಹಾ ಹೆಂಡ್ತಿನೂ ಅವ್ರ ನಂಬೆ ಹೋಗಿರ್ತಾಳ. ತಾಯಿ ಬಿಡು ಅಂತನೂ ಹೇಳಲ್ಲ, ತಾಯಿ ಕಡೆ ಇರೋ ತಾಯಿ ಕಡೆ ಇರ್ಬೇಕು, ಹೆಂಡತಿ ಕಡೆ ಇರೋ ಹೆಂಡತಿ ಕಡೆ ಇರ್ಬೇಕು. ಅದನ್ ಬಿಟ್ಟು ಮತ್ತ ಅವ್ರು ಹೇಳಿದ ಮಾತು ಕೇಳ್ಕೊತು ಹಂಗ ಹಿಂಗ್ ಹೋದ್ರ ಹೆಂಗ್ ಆಕೇತಿ? ಹಾ ಹೆಂಗ್ ಇರ್ಬೇಕಾ ಹೆಣ್ ಹೆಂಗ್ ಯಾವ ಧೈರ್ಯದ ಮೇಲೆ ಇರ್ಬೇಕು? ಒಂದ್ ಎಲ್ಲಾರ್ನು ಬಿಟ್ಟು ಗಣ್ಣೆ ಆಸರಾಗಿರ್ತಾನ, ಗಂಡ ನಂಬ್ಕೊಂಡು ಹೋಗಿರ್ತಾಳ. ಮತ್ತ ಹಂಗಿದ್ದಾಗ ಹಿಂಗ ಇದಾಯ್ತಂದ್ರ ಮತ್ತೆ ಹೆಂಗ್ ಇರ್ಬೇಕಪ್ಪ? ಅದಕ್ಕೆ ತಲಿ ಹುಚ್ಚಿಡುದು ನನಗ್ ಹಂಗ ಆಗ್ಬಿಟ್ಟಿತ್ತು ತಲಿ.
ನೋಡುವ, ನೀ ಹೇಳೋದು ನನಗ ಅರ್ಥ ಆಕೈತಿ. ಮತ್ತ ಅದಕ್ಕ ನೀ ಹೇಳು ಹೇಳಿಲ್ಲ ಅಂದ್ರು ನಾವ್ ಅರ್ಥ ಮಾಡ್ಕೊಂಡು ಬಂದೇವಿ. ಹೇಳಿಕಂದ್ರು ಅವ್ರು ಹೆಂಗ್ ಅದಾರ ಇಬ್ರು ಮನ್ಯಾಗ, ನಿಮ್ ನಾದ್ ಬಂದಾಗ ಹೆಂಗ್ ನೋಡ್ಕೊಂಡ ಒಟ್ಟು ಹೇಳಿ ಅಲ್ಲ ನಿಮ್ಮ ಅವನ್ ಮುಂದೆ ನನ್ ಮುಂದೆ ಗೊತ್ತಾಗೈತಿ. ನೀ ಹೇಳಿದ ಮ್ಯಾಲ ಏನ್ ಗೊತ್ತಾಗೈತಿ ತಿಳ್ಕೊಬೇಡ. ನೀ ಹೇಳೋಕಿನ ಮುಂಚೆನೆ ನೀ ಫೋನ್ ಹಚ್ಚಲಾರ್ದು ಅವ್ರು ಮಾತಾಡಿದ ರೀತಿ ಇಲ್ಲ ಮನ್ಯಾಗ ಹಂಗ ಹಿಂಗ ಅಂತ ಹೇಳ್ದಾಗೆ ನಿಮಗೆಲ್ಲಾ ಅರ್ಥ ಆಗೈತಿ. ಏನ ಅದ್ರ ಬಗ್ಗೆ ತಲೆ ಕೆಡ್ಸ್ಬೇಡ. ಇದನ್ ಮುಂದೆ ಏನ್ ಮಾಡೋದು ಮಾಡ್ತೀವಿ. ಯಾಕಂದ್ರೆ ನಿಮ್ಮ ಅಕ್ಕಂದು ಈಗ ಬಾಳ ದಿನ ಆಯ್ತು ನೋಡಾಕತ್ತೀವಿ, ಒಂದ್ ನಿರ್ಧಾರ ತಗೋಬೇಕಾಕೈತಿ. ಈಗ ನೀನ್ ಸಡನ್ ಆಗಿ ಇದ್ರ ಮೇಲೆ ನಿರ್ಧಾರ ತಗೊಳಕಾಗಲ್ಲ. ಒಂದ್ಸತಿ ಕಳಿಸಿ ನೋಡ್ತೀವಿ ನಾವು, ಅವ್ರು ಸುಧಾರಿಸಿದ್ರು ಚಲೋ, ಇಲ್ಲಾಂದ್ರ ಮುಂದ್ ನಿರ್ಧಾರ ಐತೆ ಐತಿ. ನಾವೇ ನಿನ್ ಹಿಂದೆ ನಿಮ್ಮ ಅಪ್ಪ ಅವ್ವ ಇಲ್ಲ, ನಾವೇನ್ ಸತ್ತೀವ, ನಿನ್ ಕೈ ಬಿಡ್ತೀವತ್ ಮಾಡಿ. ಹಾ ನೀ ಅಲ್ಲಿ ಚಂದ ಇದ್ರ ನಾವು ಖುಷಿಯಾಗಿರ್ತೀವ ನಿಮ್ಮವ್ವ ನಾನು. ನೀ ಮತ್ತ ಅಲ್ಲಿ ಅಳ್ಕೋತು ಕರ್ಕೋತು ಚಂದ ಇಲ್ಲ ಅಲ್ಲಿ ನಗಳಾಕತ್ರ ನಮಗೆ ನಿದ್ದೆ ಹತ್ತೈತ್ ಮಾಡಿ ಏನ್ ಕಣ್ಣಿಗೆ. ತಲಿ ಕೆಡ್ಸಬೇಡ, ನಾ ಅದೀನಿ. ಏನ ಸುಮ್ಮ ಹೋಗಿ ಆರಾಮ್ ಮಕ್ಕೋ. ಮಂದಿ ಹಂಗ ಹಿಂಗ ಎರಡು ತರ ಮಾತಾಡ್ತಾರ, ಮಂದಿಗೆ ಗೊತ್ತಿರುವುದಿಲ್ಲ. ಏನ ಒಳಗಿಂದು ನಾವು ನೋಡಿದ್ ಕಣ್ಣಾರೆ ಅವ್ರು ನೋಡಿರಲ್ಲ. ನಮ್ಮ ಮನಿಗ್ ಬಂದು ಮಾತಾಡ್ತಾರ ಮಂದಿ, ನೂರ ಎಂಟು ಮಾತಾಡ್ತಾರ. ಮಂದಿ ಬಗ್ಗೆ ತಲೆ ಕೆಡ್ಸೋ, ಮಂದಿ ಮೇಲೆ ಏನ್ ಸಂಸಾರ ಮಾಡತ್ತೀವಿ ನಾವು? ಮಂದಿ ನಮಗ್ ತಂದ್ ಹಾಕ್ತಾರ, ಹಾ, ಈಗ ನಿನ್ಗೆ ಹಿಂಗಾಗಿತ್ತಂದ್ರೆ ಯಾರೇ ಮಂದಿ ಬರ್ತಾರೆ? ನಮ್ ನಾವೇ ಫೇಸ್ ಮಾಡ್ಬೇಕು, ನಮ್ ನಾವೇ ಇದು ಮಾಡ್ಬೇಕು. ಹಂಗ ಅವ್ರು ಖಾಲಿ ಕೂತಿರ್ತಾರ, ಮಾತಾಡ್ತಾರ, ಮಾತಾಡೋರು ನೂರ ಎಂಟು ಮಾತಾಡ್ತಾರ, ಅವ್ರ ಬಗ್ಗೆ ತಲೆ ಕೆಡಿಸ್ಬೇಡ ಏನ?
ಹ್ಮ್ ಆಯ್ತಪ್ಪ, ಇಷ್ಟು ನೀವು ಧೈರ್ಯ ಕೊಡ್ತೀರಲ್ಲ, ಮತ್ತ್ ಇದ ಒಂದ್ ಹಿಂಗ್ ನಮ್ಮಂತ ಹೆಣ್ಮಕ್ಳಿಗೆ ಹಿಂಗಾದಾಗ ಹಿಂಗ್ ಬಂದಾಗ ಇಷ್ಟು ಧೈರ್ಯ ಕೊಡ್ತೀರಲ್ಲ, ಇದೇ ಒಂದು ಏನು ಸಪೋರ್ಟ್ ಸಿಕ್ಕಂಗ. ಈ ಕಡೆ ಗಂಡನ ಮನಿ ಕಡೆನೂ ಇಲ್ಲ, ತವ್ರ ಮನಿ ಕಡೆನೂ ಇಲ್ಲ ಅಂದ್ರ ಹೆಣ್ಣ ಬಾಳ ವೀಕ್ ಆಗಿಬಿಡ್ತಾವಪ್ಪ. ವೀಕ್ ಆದಾಗ ಎಷ್ಟೋ ಹೆಣ್ಮಕ್ಳು ಜೀವಾನು ತಗೊಂಡ್ ತಕ್ಕೊಂಡಾರ ತಮ್ ತಾವೇ. ಬಟ್ ನಾ ಲಕ್ಕಿ ಬಾಳ ಅದೀನಿ, ನಂಗ್ ನಿನ್ ಸಪೋರ್ಟ್ ಐತಿ.
ಹೋಗುವ, ಎಲ್ಲ ಚಿಂತಿ ಬಿಡು, ಎಲ್ಲ ಬಿಡು, ಹೋಗು. ನಿಮ್ಮ ಏನ್ ಒಳಗ್ ಮಾಡತ್ತಾಳ ನೋಡು, ನೀನು ಊಟ ಗೀಟ ಮಾಡು, ನಾನು ಕೈ ಕೈ ತಕೊಂಡ್ ಬರ್ತೀನಿ. ಆ, ಹೋಗುವ. ಆ, ಪ್ರತೀಕ್ಷಾ ಅಕ್ಕನ್ ಕರ್ಕೊಂಡು ಹೋಗು, ಒಂದ್ ಈಟ್ ನೀನು ಏನ್ ಸಹಾಯ ಮಾಡುವ, ನಿಮ್ಮ ಅವ್ವ ಒಬ್ಬಾಕಿನೇ ಬಡ್ದಾಡ್ತಿರ್ತಾಳ, ಹೋಗ್. ಆ, ನಾನು ಕೈ ಕೈ ತಕೊಂಡ್ ಬರ್ತೀನಿ, ಒಟ್ಟು ಊಟ ಮಾಡೋಣ ನಡಿ.
ಅಕ್ಕ ಬಾರ ಹೋಗುನ್ ಒಳಗ, ಎದಕ್ಕಿಲ್ಲ ಬರ್ದ ತಲೆಯಾಗ ಟೆನ್ಷನ್ ಹಾಕೊಂಡ್ ಕುಂದಿರ್ತಿ ಬಾ. ಹ್ಮ್ ನಡಿವಾ, ಮತ್ತೇನು ದಿನ ಸಾವಿರಗಳವ್ರ ಯಾರ ನಂಗೆ ಹಂಗೆ ಐತಿ ನಮ್ದು. ನಡಿ ಹೋಗುನ್. ನನಗೂ ಮೊದಲು ಏನು ಗೊತ್ತಾಗ್ತಿದ್ದಿಲ್ಲ, ನಾನು ಅಕ್ಕಗ ಹಂಗ ಹಿಂಗ ಹತ್ತಿದ್ದೆ, ಮದ್ವೆ ಆದ್ಮೇಲೆ ಗೊತ್ತಾಗತ್ತಿದ್ ನನಗೂ. ಅದಕ್ಕ ಬಾ, ಮತ್ ನೀನ ಹೇಳೋದಿಲ್ಲ ದಿನ ಸಾವಿರಗಳವ್ರ ಯಾರ ನಂಗ. ಎಟ್ಟತ್ ಕಣ್ಣೀರ್ ಹಾಕಿ ಎಟ್ಟತ್ ಟೆನ್ಷನ್ ಮಾಡ್ಕೊಂಡ್ ಕುಂದಿರ್ತಿ. ಟೆನ್ಷನ್ ಮಾಡ್ಕೊಂಡ್ರೆ ಏನು ಬರಲ್ಲ, ಕಣ್ಣೀರ್ ಹಾಕಿದ್ರು ಏನು ಬರಲ್ಲ. ಬಾ ಹೋಗುನ್ ಒಳಗ್. ನನ್ ತಂಗಿ ಹೇಳೋದು ಕರೆಕ್ಟ್ ಐತಿ, ಏಟ್ ಕಣ್ಣೀರ್ ಹಾಕಿದ್ರು ಏನು ಸಾಲ್ವ್ ಆಗಲ್ಲ, ಟೆನ್ಷನ್ ಮಾಡ್ಕೊಂಡ್ ಕೂತ್ರು ಸಾಲ್ವ್ ಆಗಲ್ಲ. ನಾವು ಮುಂದ್ ಮಾತಾಡಿ ನಿರ್ಧಾರ ತಗೊಂಡಾಗ ಎಲ್ಲ ಸಾಲ್ವ್ ಆಗುತ್ತೆ.